ನಮಸ್ಕಾರ. ಇಂದು ನಾವು ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಅತ್ಯುನ್ನತ ಶಿಖರ, ಅಂದ್ರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ ಅಂತಿದ್ದೀವಿ.
ನಮಸ್ಕಾರ.
ನಮ್ಮ ಹತ್ರ laxmikant ಅವರ ಪುಸ್ತಕದ ಅಧ್ಯಾಯ ಇದೆ, ಕೆಲವು ಯೂಟ್ಯೂಬ್ ವಿಶ್ಲೇಷಣೆಗಳ ಟ್ರಾನ್ಸ್ಕ್ರಿಪ್ಟ್ಸ್, ಆಮೇಲೆ ಕೆಲವು ನೋಟ್ಸ್ ಕೂಡ ಇವೆ.
ಹ್ಮ್
ಇವುಗಳ ಆಧಾರದ ಮೇಲೆ ಆಕ್ಚುಲಿ ಸುಪ್ರೀಂ ಕೋರ್ಟಿನ ರಚನೆ ಹೇಗಿದೆ, ಅದರ ಅಧಿಕಾರಗಳು ಎಂಥವು, ನ್ಯಾಯಾಧೀಶರ ನೇಮಕಾತಿ, ಅದರ ಹಿಂದಿನ ಕಥೆಗಳೇನು, ಆಮೇಲೆ ಅದರ ಸ್ವಾತಂತ್ರ್ಯವನ್ನ ಹೇಗೆ ಕಾಪಾಡಲಾಗುತ್ತೆ, ಮತ್ತೆ ಅದು ಹೇಗೆ ನಮ್ಮ ಸಂವಿಧಾನ ಮತ್ತೆ ಹಕ್ಕುಗಳ ರಕ್ಷಕನಾಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ. ಸರ್ವೋಚ್ಚ ನ್ಯಾಯಾಲಯ ಅಂದ್ರೆ ಕೇವಲ ಒಂದು ಕೋರ್ಟ್ ಅಲ್ಲ, ಅದು ನಮ್ಮ ಪ್ರಜಾಪ್ರಭುತ್ವದ ಒಂದು ಮುಖ್ಯವಾದ ಆಧಾರಸ್ತಂಭ.
ಹೌದು.
ಸಂವಿಧಾನದ ಅಂತಿಮ ವ್ಯಾಖ್ಯಾನಕಾರ ಅದೇ, ನಮ್ಮೆಲ್ಲರ ಮೂಲಭೂತ ಹಕ್ಕುಗಳ ರಕ್ಷಕ ಕೂಡ ಹೌದು. ಸೊ ಅದರ ಕಾರ್ಯವೈಖರಿ ತಿಳಿಯೋದು ನಿಜಕ್ಕೂ ನಿಜಕ್ಕೂ ತುಂಬಾ ಅಗತ್ಯ.
ಮೊದಲಿಗೆ ಭಾರತದ ನ್ಯಾಯಾಂಗ ವ್ಯವಸ್ಥೆಗೆ ಒಂದು ವಿಶೇಷತೆ ಇದೆ ಅಲ್ವಾ? ಅಮೆರಿಕದಲ್ಲಿದ್ದ ಹಾಗೆ ಅಲ್ಲ ಇಲ್ಲಿ. ಇಲ್ಲಿ ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಅಂತಾರಲ್ಲ, ಇಂಟಿಗ್ರೇಟೆಡ್ ಜುಡಿಷಿಯರಿ. ಇದರ ಅರ್ಥ ಏನು?
ಹೌದು, ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಅಮೆರಿಕಾದಲ್ಲಿ ಏನಾಗುತ್ತೆ ಅಂದ್ರೆ, ಫೆಡರಲ್ ಕಾನೂನುಗಳಿಗೆ ಫೆಡರಲ್ ಕೋರ್ಟ್ಗಳಿವೆ, ಆಯಾ ರಾಜ್ಯದ ಕಾನೂನುಗಳಿಗೆ ಆಯಾ ರಾಜ್ಯದದ್ದೇ ಪ್ರತ್ಯೇಕ ನ್ಯಾಯಾಂಗ ವ್ಯವಸ್ಥೆ ಇದೆ. ಅದನ್ನ ಡ್ಯೂಯಲ್ ಸಿಸ್ಟಮ್ ಅಂತಾರೆ.
ಓ, ಸರಿ.
ಆದರೆ ಭಾರತದಲ್ಲಿ ಹಾಗಲ್ಲ. ಇಲ್ಲಿ ಸುಪ್ರೀಂ ಕೋರ್ಟ್ ಎಲ್ಲಕ್ಕಿಂತ ಮೇಲೆ ಇದೆ. ಅದರ ಕೆಳಗೆ ರಾಜ್ಯಗಳಲ್ಲಿ high court ಗಳು, ಆಮೇಲೆ ಡಿಸ್ಟ್ರಿಕ್ಟ್ ಕೋರ್ಟ್ಸ್, ಸಬಾರ್ಡಿನೇಟ್ ಕೋರ್ಟ್ಸ್ ಹೀಗೆ.
ಒಂದೇ ಪಿರಮಿಡ್ ತರ.
ಹೌದು, ಒಂದೇ ಪಿರಮಿಡ್ನಂತೆ. ಈ ಇಡೀ ಸಿಸ್ಟಮ್ ಕೇಂದ್ರ ಮತ್ತು ರಾಜ್ಯಗಳ ಎರಡರ ಕಾನೂನುಗಳನ್ನು ಜಾರಿಗೊಳಿಸುತ್ತೆ. ಈ ಮಾಡೆಲ್ ಇದೆಯಲ್ಲ, ಇದನ್ನ ನಾವು ಹತ್ತೊಂಬತ್ತು ನೂರ ಮೂವತ್ತೈದರ ಗವರ್ನ್ಮೆಂಟ್ ಆಫ್ ಇಂಡಿಯಾ ಆಕ್ಟಿಂದ ತಗೊಂಡಿದ್ದೇವೆ.
ಹಾ, ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ.
ಹೌದು, ಅದು ಫೆಡರಲ್ ಕೋರ್ಟ್ ಆಫ್ ಇಂಡಿಯಾವನ್ನು ಸ್ಥಾಪಿಸಿತ್ತು. ಅದೇ ಮಾದರಿ ಇದು.
ಹಾಗಾದರೆ ನಮ್ಮ ಈಗಿನ ಸುಪ್ರೀಂ ಕೋರ್ಟ್ ಯಾವಾಗ ಸ್ಥಾಪನೆ ಆಯಿತು? ಅದರ ಅಧಿಕಾರ ವ್ಯಾಪ್ತಿ ಮೊದಲಿನ ಫೆಡರಲ್ ಕೋರ್ಟ್ಗಿಂತ ಹೇಗೆ ಭಿನ್ನ?
ಇದರ ಕಾಯ್ದೆಯಡಿಯಲ್ಲಿದ್ದ ಫೆಡರಲ್ ಕೋರ್ಟ್ ಆಫ್ ಇಂಡಿಯಾದ ಸ್ಥಾನವನ್ನ ತುಂಬಿದ್ದು. ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ನಮ್ಮ ಸುಪ್ರೀಂ ಕೋರ್ಟಿನ ಅಧಿಕಾರ ವ್ಯಾಪ್ತಿ ಅದರ ಹಿಂದಿನ ಫೆಡರಲ್ ಕೋರ್ಟ್ಗಿಂತಲೂ ಜಾಸ್ತಿ ಇದೆ.
ಹೇಗೆ?
ಮೊದಲು ಆ ಫೆಡರಲ್ ಕೋರ್ಟಿನ ತೀರ್ಪಿನ ವಿರುದ್ಧ ಕೂಡ ಲಂಡನ್ನ ಪ್ರಿವಿ ಕೌನ್ಸಿಲ್ಗೆ ಅಪೀಲ್ ಹೋಗ್ಬೋದಿತ್ತು.
ಓ, ಹಾಗಾ.
ಹೌದು, ಆದ್ರೆ ಸಾವಿರದ ಒಂಬೈನೂರ ಐವತ್ತರಿಂದ ಸುಪ್ರೀಂ ಕೋರ್ಟೇ ಭಾರತದ ಅತ್ಯುನ್ನತ ಮೇಲ್ಮನವಿ ನ್ಯಾಯಾಲಯ, ಫೈನಲ್ ಅಥಾರಿಟಿ. ಸಂವಿಧಾನದ ಭಾಗ ಐದರಲ್ಲಿ ಆರ್ಟಿಕಲ್ ನೂರ ಇಪ್ಪತ್ನಾಲ್ಕರಿಂದ ನೂರ ನಲವತ್ತೇಳರವರೆಗೆ ಇದರ ಬಗ್ಗೆ ಎಲ್ಲ ವಿವರಗಳಿವೆ. ಅದರ ಸಂಘಟನೆ, ಸ್ವಾತಂತ್ರ್ಯ, ಅಧಿಕಾರಗಳು, ಕಾರ್ಯವಿಧಾನ ಎಲ್ಲವೂ.
ಸರಿ, ಈಗ ನ್ಯಾಯಾಧೀಶರ ಸಂಖ್ಯೆ ಮತ್ತು ನೇಮಕಾತಿ ಬಗ್ಗೆ ಮಾತಾಡೋಣ. ಸದ್ಯಕ್ಕೆ ಎಷ್ಟು ನ್ಯಾಯಾಧೀಶರಿದ್ದಾರೆ?
ಸದ್ಯಕ್ಕೆ ಒಬ್ರು ಮುಖ್ಯ ನ್ಯಾಯಮೂರ್ತಿ ಅಂದ್ರೆ ಸಿಜೆಐ, ಮತ್ತೆ ಮೂವತ್ಮೂರು ಇತರ ನ್ಯಾಯಾಧೀಶರು, ಒಟ್ಟು ಮೂವತ್ನಾಲ್ಕು.
ಮೂವತ್ನಾಲ್ಕು.
ಹೌದು, ಆದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಶುರುವಾದಾಗ ಕೇವಲ ಎಂಟು ಜನ ಇದ್ದಿದ್ದು, ಒನ್ ಸಿಜೆಐ ಪ್ಲಸ್ ಸೆವೆನ್ ಇತರರು.
ಅಷ್ಟು ಕಡಿಮೆನಾ?
ಹೌದು, ಆದ್ರೆ ಸಂವಿಧಾನದಲ್ಲೇ ಸಂಸತ್ತಿಗೆ ಈ ಸಂಖ್ಯೆಯನ್ನ ಹೆಚ್ಚಿಸುವ ಅಧಿಕಾರ ಕೊಟ್ಟಿದ್ದಾರೆ.
ಸೊ ಕಾಲಕಾಲಕ್ಕೆ ಕೆಲ್ಸದ ಹೊರೆ ಜಾಸ್ತಿ ಆದಂತೆ ಪಾರ್ಲಿಮೆಂಟ್ ಈ ಸಂಖ್ಯೆಯನ್ನ ಜಾಸ್ತಿ ಮಾಡ್ತಾ ಬಂದಿದೆ. ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತ ನಾಲ್ಕಕ್ಕೆ ಏರ್ಸಿದ್ದಾರೆ.
ನೇಮಕಾತಿ ಪ್ರಕ್ರಿಯೆ ಹೇಗೆ? ಇದು ಸ್ವಲ್ಪ ಕಾಂಟ್ರವರ್ಷಿಯಲ್ ವಿಷಯ ಅಲ್ವಾ?
ಹೌದು, ನೇಮಕಾತಿ ಪ್ರಕ್ರಿಯೆ, ಅದರಲ್ಲೂ ಆ ಸಮಾಲೋಚನೆ ಅಥವಾ ಕನ್ಸಲ್ಟೇಷನ್ ಅನ್ನೋ ಪದ ಇದೆಯಲ್ಲ, ಅದು ಸಾಕಷ್ಟು ಚರ್ಚೆಗೆ, ವ್ಯಾಖ್ಯಾನಕ್ಕೆ ಒಳಗಾಗಿದೆ. ನ್ಯಾಯಾಧೀಶರನ್ನ ನೇಮಿಸೋದು ರಾಷ್ಟ್ರಪತಿಗಳು.
ರಾಷ್ಟ್ರಪತಿಗಳು.
ಹೌದು. ಮುಖ್ಯ ನ್ಯಾಯಮೂರ್ತಿಗಳ ಅಂದ್ರೆ ಸಿಜೆಐ ನೇಮಕಾತಿ ವಿಷಯದಲ್ಲಿ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ ಮತ್ತೆ high court ಗಳ ನ್ಯಾಯಾಧೀಶರ ಜೊತೆ ಸಮಾಲೋಚಿಸಬಹುದು, ಅಗತ್ಯ ಅಂತ ಅನ್ಸಿದ್ರೆ ಮಾತ್ರ. ಸಂವಿಧಾನದಲ್ಲಿ ಮೇ ಕನ್ಸಲ್ಟ್ ಅಂತ ಇದೆ.
ಓಕೆ, ಮೇ.
ಆದ್ರೆ ಬೇರೆ ನ್ಯಾಯಾಧೀಶರ ನೇಮಕಾತಿ ವಿಷಯದಲ್ಲಿ ರಾಷ್ಟ್ರಪತಿಗಳು ಯಾವಾಗ್ಲೂ ಸಿಜೆಐ ಜೊತೆ ಸಮಾಲೋಚಿಸಬೇಕು, ಇದು ಕಡ್ಡಾಯ. Shall always consult the C J I ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರ ಜೊತೆಗೆ ಬೇಕು ಅನ್ಸಿದ್ರೆ ಬೇರೆ ಎಸ್ಸಿ ಎಚ್ಸಿ ಜಡ್ಜಸ್ ಜೊತೆಯೂ ಸಮಾಲೋಚಿಸಬಹುದು.
ಈ ಸಮಾಲೋಚನೆ ಪದದ ಅರ್ಥದ ಬಗ್ಗೆನೇ ಆ ಫೇಮಸ್ ಜಡ್ಜಸ್ ಕೇಸ್ ಆಗಿದ್ದು ಅಲ್ವಾ? ಅದು ಹೇಗೆ ಈ ಪ್ರಕ್ರಿಯೆಯನ್ನ ಬದಲಾಯಿಸಿತು?
ಖಂಡಿತವಾಗಿಯೂ. ಇದೊಂಥರ ಜುಡಿಷಿಯರಿ ಮತ್ತೆ ಎಕ್ಸಿಕ್ಯೂಟಿವ್ ನಡುವಿನ ಅಧಿಕಾರದ ಹಗ್ಗಜಗ್ಗಾಟದ ಕಥೆನೇ ಸರಿ. First judges case nineteen eighty ಒನ್ರಲ್ಲಿ ಬಂತು.
Nineteen eighty one.
ಹೌದು. ಆಗ ಸುಪ್ರೀಂ ಕೋರ್ಟ್ ಹೇಳಿತು, ಸಮಾಲೋಚನೆ ಅಂದ್ರೆ ಕೇವಲ ಅಭಿಪ್ರಾಯ ವಿನಿಮಯ ಅಷ್ಟೇ, ಅದು ಒಪ್ಪಿಗೆ ಅಥವಾ ಕನ್ಕರೆನ್ಸ್ ಅಲ್ಲ ಅಂತ. ಇದರರ್ಥ ಸಿಜೆಐ ಸಲಹೆ ರಾಷ್ಟ್ರಪತಿಗಳ ಮೇಲೆ ಬೈಂಡಿಂಗ್ ಅಲ್ಲ. ಅಂದ್ರೆ ಗವರ್ನ್ಮೆಂಟ್ಗೆ ಹೆಚ್ಚು ಪವರ್ ಸಿಕ್ಕಾಗಾಯ್ತು.
ಆದ್ರೆ ಇದು ಆಮೇಲೆ ಜುಡಿಷಿಯಲ್ ಇಂಡಿಪೆಂಡೆನ್ಸ್ಗೆ ಸರಿ ಹೋಗಲ್ಲ ಅಂತ ಅನ್ಸಿರ್ಬೇಕಲ್ಲ?
ಎಕ್ಸಾಕ್ಟ್ಲಿ. ಅದೇ ಕಾರಣಕ್ಕೆ ಎರಡನೇ judges case nineteen ninety three ಇರ್ದು ಬಹಳ ಇಂಪಾರ್ಟೆಂಟ್. ಇದರಲ್ಲಿ ಕೋರ್ಟ್ ತನ್ನ ನೈನ್ಟೀನ್ ಏಯ್ಟಿ ಒನ್ರ ತೀರ್ಪನ್ನೇ ಓವರ್ ರೂಲ್ ಮಾಡ್ತು. ಸಮಾಲೋಚನೆ ಅಂದ್ರೆ ಒಪ್ಪಿಗೆನೇ ಸರಿ, ಕನ್ಕರೆನ್ಸ್ ಅಂತಾನೆ ಅರ್ಥೈಸ್ಬೇಕು, ಸಿಜೆಐ ಅವರ ಸಲಹೆ ರಾಷ್ಟ್ರಪತಿಗಳಿಗೆ ಬದ್ಧವಾಗಿರುತ್ತದೆ ಅಂತ ಸ್ಪಷ್ಟವಾಗಿ ಹೇಳಿದ್ರು.
ಓ, ದೊಡ್ಡ ಬದಲಾವಣೆ ಅದು.
ಹೌದು. ಆದ್ರೆ ಇನ್ನೊಂದು ಕಂಡೀಷನ್ ಹಾಕಿದ್ರು. ಸಿಜೆಐ ಒಬ್ರೇ ಸಲಹೆ ಕೊಡೋದಲ್ಲ, ಬದಲಿಗೆ ಇಬ್ಬರು ಅತ್ಯಂತ ಹಿರಿಯ ನ್ಯಾಯಾಧೀಶರ ಜೊತೆ ಸಮಾಲೋಚಿಸಿ ಆಮೇಲೆ ಸಲಹೆ ನೀಡ್ಬೇಕು ಅಂತ. ಇಲ್ಲಿಂದ ಶುರುವಾಗಿದ್ದೇ collegium system, C J I plus two.
ಆ ಕೊಲೀಜಿಯಂ.
ಹೌದು. ಅಂದ್ರೆ ನ್ಯಾಯಾಂಗದ ನೇಮಕಾತಿಯಲ್ಲಿ ನ್ಯಾಯಾಂಗಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋ ಪ್ರಯತ್ನ ಇದು.
ಇದರ ನಂತರ ಮೂರನೇ ಜಡ್ಜಸ್ ಕೇಸ್ ಕೂಡ ಬಂತಲ್ಲ, ಅದರಲ್ಲಿ ಕೊಲೀಜಿಯಂ ಇನ್ನಷ್ಟು ದೊಡ್ಡದಾಯಿತು ಅಲ್ವಾ?
ಹೌದು, ನೈನ್ಟೀನ್ ನೈನ್ಟಿ ಏಟ್ರಲ್ಲಿ ಬಂತು ಅದು, ಥರ್ಡ್ ಜಡ್ಜಸ್ ಕೇಸ್. ಇದು ಪ್ರೆಸಿಡೆನ್ಷಿಯಲ್ ರೆಫರೆನ್ಸ್ ಮೂಲಕ ಬಂದಿದ್ದು.
ಇದ್ರಲ್ಲಿ ಕೋರ್ಟ್ ಹೇಳಿತು, ಸಮಾಲೋಚನೆ ಅಂದ್ರೆ ಬರೀ ಸಿಜೆಐ ಪ್ಲಸ್ ಟು ಅಲ್ಲ, ಬದಲಿಗೆ ಸಿಜೆಐ ಮತ್ತು ನಾಲ್ವರು ಅತ್ಯಂತ ಹಿರಿಯ ನ್ಯಾಯಾಧೀಶರ ಬಹುಮತದ ಅಭಿಪ್ರಾಯ, ಸಿಜೆಐ ಪ್ಲಸ್ ಫೋರ್.
ಅಂದ್ರೆ ಒಟ್ಟು ಐದು ಜನ.
ಹೌದು. ನೇಮಕಾತಿ ಪ್ರಕ್ರಿಯೆಯಲ್ಲಿ ಒಂದು ಇನ್ಸ್ಟಿಟ್ಯೂಷನಲ್ ಒಪಿನಿಯನ್ಗೆ ಹೆಚ್ಚು ಒತ್ತು ಕೊಟ್ಟ ಹಾಗಾಯ್ತು. ಆ ನಾಲ್ಕು ಜನರಲ್ಲಿ ಇಬ್ರೂ ಕೂಡ ಒಬ್ಬ ಕ್ಯಾಂಡಿಡೇಟ್ ಬಗ್ಗೆ ನೆಗೆಟಿವ್ ಒಪಿನಿಯನ್ ಕೊಟ್ರೆ ಸಿಜೆಐ ಆ ಹೆಸರನ್ನ ಸರ್ಕಾರಕ್ಕೆ ರೆಕಮೆಂಡ್ ಮಾಡಬಾರ್ದು ಅಂತ ಕೂಡ ಹೇಳಿದ್ರು. ಈ ಪ್ರೊಸೀಜರ್ ಫಾಲೋ ಮಾಡಿಲ್ಲ ಅಂದ್ರೆ ಆ ಸಲಹೆ ಸರ್ಕಾರಕ್ಕೆ ಬೈಂಡಿಂಗ್ ಆಗಲ್ಲ.
ಆದರೆ ಈ ಕೊಲಿಜಿಯಂ ವ್ಯವಸ್ಥೆ ಬಗ್ಗೆನೂ ಟೀಕೆಗಳು ಬಂದ್ವಲ್ಲ, ಟ್ರಾನ್ಸ್ಪರೆನ್ಸಿ ಇಲ್ಲ, ನೆಪೋಟಿಸಮ್ ಇದೆ ಅಂತ. ಅದಕ್ಕೆ ಬದಲಾಗಿ ಎನ್ ಜೆ ಎ ಸಿ ತಂದಿದ್ರಲ್ಲ, ಏನಾಯ್ತು ಅದಕ್ಕೆ?
ಹೌದು, ಆ ಟೀಕೆಗಳು ಇದ್ವು. ಅದಕ್ಕೆ ಎರಡು ಸಾವಿರದ ಹದ್ನಾಲ್ಕರಲ್ಲಿ ಸರ್ಕಾರ ತೊಂಬತ್ತೊಂಬತ್ತನೇ ಸಂವಿಧಾನ ತಿದ್ದುಪಡಿ ತಂದು ಎನ್ಜೆಎಸಿ ಆಕ್ಟ್ ಪಾಸ್ ಮಾಡಿ ಕೊಲಿಜಿಯಂ ಬದಲು ಹೊಸ ಸಿಸ್ಟಮ್ ತರಲು ಪ್ರಯತ್ನಿಸಿತು. ಆ ಎನ್ಜೆಎಸಿಯಲ್ಲಿ ಸಿಜೆಐ, ಇಬ್ಬರು senior S C judges, law minister ಮತ್ತೆ ಇಬ್ರು ಖ್ಯಾತ ವ್ಯಕ್ತಿಗಳು ಇರ್ಬೇಕು ಅಂತ ಇತ್ತು.
ಹ್ಮ್ ಅದರಲ್ಲಿ ಕಾನೂನು ಮಂತ್ರಿ ಹೊರಗಿನವರು ಇದ್ರು.
ಹೌದು. ಅದೇ ಕಾರಣಕ್ಕೆ ಎರಡು ಸಾವಿರದ ಹದಿನೈದರಲ್ಲಿ ಸುಪ್ರೀಂ ಕೋರ್ಟ್ ನಾಲ್ಕನೇ ಜಡ್ಜಸ್ ಕೇಸ್ ಅಂತ ಕರೀತಾರೆ ಇದನ್ನ, ಆ ತೊಂಬತ್ತೊಂಬತ್ತನೇ ತಿದ್ದುಪಡಿ ಮತ್ತೆ ಎನ್ಜೆಎಸಿ ಆಕ್ಟ್ ಎರಡನ್ನೂ ಅನ್ಕಾನ್ಸ್ಟಿಟ್ಯೂಷನಲ್, ಅಸಾಂವಿಧಾನಿಕ ಅಂತ ಘೋಷಿಸಿತು. ಇಬ್ರು ಖ್ಯಾತ ವ್ಯಕ್ತಿಗಳು ಹಸ್ತಕ್ಷೇಪ ಇತ್ತು. ಜುಡಿಷಿಯಲ್ ಇಂಡಿಪೆಂಡೆನ್ಸ್ ಅನ್ನೋದು ಸಂವಿಧಾನದ ಮೂಲ ರಚನೆ, ಬೇಸಿಕ್ ಸ್ಟ್ರಕ್ಚರ್ನ ಭಾಗ. ಅದನ್ನ ಉಲ್ಲಂಘಿಸುವಂತಿಲ್ಲ ಅಂತ ಕೋರ್ಟ್ ಹೇಳಿತು. ಸೊ ಹಳೆ collegium system C J I plus four ಮತ್ತೆ ಜಾರಿಗೆ ಬಂತು. ಈಗಲೂ ಅದೇ ನಡೀತಿದೆ.
ಇನ್ನು ಮುಖ್ಯ ನ್ಯಾಯಮೂರ್ತಿಗಳ, ಅಂದರೆ ಸಿಜೆಐ ನೇಮಕಾತಿಯಲ್ಲಿ ಹಿರಿತನದ ತತ್ವ, ಸೀನಿಯಾರಿಟಿ ಪ್ರಿನ್ಸಿಪಲ್ ಇದೆಯಲ್ಲ, ಅದರ ಪಾತ್ರವೇನು? ಅಲ್ಲೂ ಕೆಲವು ವಿವಾದಗಳು ಆಗಿದ್ವು ಅಂತ ಕೇಳಿದ್ದೆ.
ಹೌದು, ಬಹಳ ವರ್ಷಗಳ ಕಾಲ, ಅಂದ್ರೆ ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ಮೂರರವರೆಗೆ ಒಂದು ಅಲಿಖಿತ ಸಂಪ್ರದಾಯ ಇತ್ತು, ಸುಪ್ರೀಂ ಕೋರ್ಟಿನ ಅತ್ಯಂತ ಹಿರಿಯ ನ್ಯಾಯಾಧೀಶರನ್ನೇ ಸಿಜೆಐ ಆಗಿ ನೇಮಿಸೋದು.
Senior most judge.
ಹೌದು. ಆದ್ರೆ ಸರ್ಕಾರ ಇದನ್ನ ಎರಡು ಸಲ ಬ್ರೇಕ್ ಮಾಡ್ತು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಮೂರು ಸೀನಿಯರ್ ಜಡ್ಜಸ್ನ ಬೈಪಾಸ್ ಮಾಡಿ ಜಸ್ಟಿಸ್ ಎ ಎನ್ ರೇ ಅವರನ್ನ ನೇಮಿಸಲಾಯಿತು. ಆ ಮೂವರು ಯಾರು ಅಂದ್ರೆ ಪ್ರಸಿದ್ಧ ಕೇಶವಾನಂದ ಭಾರತಿ ಕೇಸ್ನಲ್ಲಿ ಸರ್ಕಾರದ ವಿರುದ್ಧ ತೀರ್ಪು ಕೊಟ್ಟಿದ್ದವರು.
ಓ.
ಆಮೇಲೆ ನೈನ್ಟೀನ್ ಸೆವೆಂಟಿ ಸೆವೆನರಲ್ಲಿ ಎಮರ್ಜೆನ್ಸಿ ಟೈಮ್ನಲ್ಲಿ ಆ ಫೇಮಸ್ ಎಡಿಎಂ ಜಬಲ್ಪುರ್ ಕೇಸ್ನಲ್ಲಿ ವೈಯಕ್ತಿಕ ಸ್ವಾತಂತ್ರ್ಯದ ಪರವಾಗಿ ಧ್ವನಿ ಎತ್ತಿದ್ದ ಆಗಿನ senior most judge Justice H R Khanna ಅವರನ್ನ ಬೈಪಾಸ್ ಮಾಡಿ ಜಸ್ಟಿಸ್ ಎಂ ಯು ಬೇಗ್ ಅವರನ್ನ ಸಿಜೆಐ ಆಗಿ ನೇಮಿಸಲಾಯಿತು.
ಇದು ದೊಡ್ಡ ವಿವಾದ ಆಗಿರಬೇಕಲ್ವೇ? ಆಮೇಲೆ ಸೀನಿಯಾರಿಟಿ ಪ್ರಿನ್ಸಿಪಲ್ ಮತ್ತೆ ಜಾರಿಗೆ ಬಂತಾ?
ಖಂಡಿತ, ಇದು ದೊಡ್ಡ ವಿವಾದ ಸೃಷ್ಟಿಸಿತು. ಜುಡಿಷಿಯರಿ ಇಂಡಿಪೆಂಡೆನ್ಸ್ ಮೇಲೆ ಅಟ್ಯಾಕ್ ಅಂತ ಪರಿಗಣಿಸಲಾಯಿತು. ಇದರ ಎಫೆಕ್ಟ್ ಆಗಿ ಆ ಎರಡನೇ ಜಡ್ಜಸ್ ಕೇಸ್ ನೈನ್ಟೀನ್ ನೈಂಟಿ ತ್ರೀನಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಕ್ಲಿಯರ್ ಆಗಿ ಹೇಳಿತು, ಇನ್ಮುಂದೆ ಸುಪ್ರೀಂ ಕೋರ್ಟಿನ ಸೀನಿಯರ್ ಮೋಸ್ಟ್ ಜಡ್ಜ್ ಅವರನ್ನೇ ಸಿಜೆಐ ಆಗಿ ನೇಮಿಸಬೇಕು ಅಂತ.
ಅಂದಿನಿಂದ ಆ ಸಂಪ್ರದಾಯವನ್ನೇ ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡು ಬರ್ತಾ ಇದ್ದಾರೆ.
ಸುಪ್ರೀಂ ಕೋರ್ಟ್ ಜಡ್ಜ್ ಆಗಲು ಕ್ವಾಲಿಫಿಕೇಶನ್ಸ್ ಏನು? ಅವರ ಪ್ರಮಾಣ ವಚನ, ಟೆನ್ಯೂರ್ ಮತ್ತೆ ರಿಮೂವಲ್ ಪ್ರೊಸೀಜರ್ ಬಗ್ಗೆ ಸ್ವಲ್ಪ ಹೇಳಿ.
ಸರಿ. Qualifications Article one twenty four three ಪ್ರಕಾರ ಸಿಟಿಸನ್ ಆಫ್ ಇಂಡಿಯಾ ಆಗಿರಬೇಕು. ಜೊತೆಗೆ ಎ ಕನಿಷ್ಠ ಐದು ವರ್ಷ high court ಜಡ್ಜ್ ಆಗಿರಬೇಕು, ಅಥವಾ ಬಿ ಕನಿಷ್ಠ ಹತ್ತು ವರ್ಷ high court ಅಡ್ವೊಕೇಟ್ ಆಗಿರಬೇಕು, ಅಥವಾ ಸಿ ರಾಷ್ಟ್ರಪತಿಗಳ ದೃಷ್ಟಿಯಲ್ಲಿ ಡಿಸ್ಟಿಂಗ್ವಿಶ್ಡ್ ಜ್ಯೂರಿಸ್ಟ್, ಅಂದ್ರೆ ಖ್ಯಾತ ನ್ಯಾಯಶಾಸ್ತ್ರಜ್ಞರಾಗಿರಬೇಕು.
ಆ ಮೂರನೇ ಕ್ಯಾಟಗರಿಲಿ ಯಾರಾದರೂ ನೇಮಕ ಆಗಿದ್ದಾರಾ?
ಇಲ್ಲ, ಇಲ್ಲಿಯವರೆಗೆ ಯಾರನ್ನೂ ಆ ಆಧಾರದ ಮೇಲೆ ನೇಮಿಸಿಲ್ಲ. ಇನ್ನು ಪ್ರಮಾಣ ವಚನವನ್ನ ರಾಷ್ಟ್ರಪತಿಗಳ ಮುಂದೆ ಸ್ವೀಕರಿಸ್ತಾರೆ. ಅವರ ಟೆನ್ಯೂರ್ ಅಂದ್ರೆ ನಿರ್ದಿಷ್ಟ ವರ್ಷ ಅಂತ ಇಲ್ಲ, ಅರವತ್ತೈದು ವರ್ಷ ವಯಸ್ಸಾಗೋವರೆಗೂ ಇರ್ತಾರೆ. ಅದಕ್ಕೂ ಮುಂಚೆ ತಾವೇ ರಾಜೀನಾಮೆ ಕೊಡಬಹುದು, ಇಲ್ಲಾಂದ್ರೆ ಆ ಪದಚ್ಯುತಿ ಪ್ರಕ್ರಿಯೆ ಮೂಲಕ ಮಾತ್ರ ತೆಗಿಬೋದು.
ಪದಚ್ಯುತಿ ಪ್ರಕ್ರಿಯೆ, ಅದು ಎಷ್ಟು ಕಷ್ಟ?
ಬಹಳ ಅಂದ್ರೆ ಬಹಳ ಕಷ್ಟ. ಪ್ರೂವ್ಡ್ ಮಿಸ್ಬಿಹೇವಿಯರ್ ಅಥವಾ ಇನ್ಕೆಪಾಸಿಟಿ, ಸಾಬೀತಾದ ದುರ್ನಡತೆ ಅಥವಾ ಅಸಾಮರ್ಥ್ಯ, ಈ ಎರಡೂ ಕಾರಣಗಳಿಗೆ ಮಾತ್ರ ಸಾಧ್ಯ.
ಹೇಗೆ ನಡೀತೆ ಪ್ರೊಸೀಜರ್?
ಲೋಕಸಭೆಯ ನೂರು ಸದಸ್ಯರು ಅಥವಾ ರಾಜ್ಯಸಭೆಯ ಐವತ್ತು ಸದಸ್ಯರು ಸೈನ್ ಮಾಡಿ ಒಂದು ಮೋಷನ್ ತರಬೇಕು. ಅದನ್ನ ಸ್ಪೀಕರ್ ಅಥವಾ ಚೇರ್ಮನ್ ಒಪ್ಕೊಂಡ್ರೆ ಮೂರು ಜನರ ಒಂದು ತನಿಖಾ ಸಮಿತಿ ನೇಮಕ ಆಗುತ್ತೆ. ಅದರಲ್ಲಿ ಒಬ್ರು ಎಸ್ಸಿ ಜಡ್ಜ್ ಸಿಜೆಐ, ಒಬ್ರು ಎಚ್ಸಿ ಚೀಫ್ ಜಸ್ಟಿಸ್, ಮತ್ತೊಬ್ರು ಖ್ಯಾತ ನ್ಯಾಯಶಾಸ್ತ್ರಜ್ಞರು ಇರ್ತಾರೆ.
ಹ್ಮ್
ಆ ಕಮಿಟಿ ತನಿಖೆ ಮಾಡಿ ಜಡ್ಜ್ ತಪ್ಪಿತಸ್ಥರು ಅಂತ ಕಂಡುಕೊಂಡ್ರೆ ಆ ರಿಪೋರ್ಟ್ ಪಾರ್ಲಿಮೆಂಟಿಗೆ ಹೋಗುತ್ತೆ. ಅಲ್ಲಿ ಆ ಮೋಷನ್ ಸಂಸತ್ತಿನ ಎರಡೂ ಸದನಗಳಲ್ಲಿ ಸ್ಪೆಷಲ್ ಮೆಜಾರಿಟಿಯಿಂದ ಪಾಸಾಗ್ಬೇಕು.
ಸ್ಪೆಷಲ್ ಮೆಜಾರಿಟಿ ಅಂದ್ರೆ?
ಅಂದ್ರೆ ಸದನದ ಒಟ್ಟು ಸದಸ್ಯರ ಬಹುಮತ ಇರಬೇಕು ಮತ್ತು ಹಾಜರಿದ್ದು ವೋಟ್ ಹಾಕೋರ ಪೈಕಿ ಕನಿಷ್ಠ ಮೂರನೇ ಎರಡರಷ್ಟು, ಎರಡು ಬೈ ಮೂರು ಜನ ಬೆಂಬಲಿಸಬೇಕು.
ಓ, ಓಕೆ. ತುಂಬಾ ಸ್ಟ್ರಿಕ್ಟ್ ಇದೆ.
ಹೌದು. ಹೀಗೆ ಎರಡೂ ಹೌಸ್ನಲ್ಲಿ ಪಾಸ್ ಆದ್ಮೇಲೆ ಅದನ್ನ ರಾಷ್ಟ್ರಪತಿಗಳಿಗೆ ಕಳಿಸ್ತಾರೆ. ಆಗ ರಾಷ್ಟ್ರಪತಿಗಳು ಪದಚ್ಯುತಿ ಆದೇಶ ಹೊರಡಿಸ್ತಾರೆ. ಇಲ್ಲಿಯವರೆಗೂ ಒಬ್ಬೇ ಒಬ್ಬರು ಸುಪ್ರೀಂ ಕೋರ್ಟ್ ಜಡ್ಜ್ ಕೂಡ ಈ ರೀತಿ ರಿಮೂವ್ ಆಗಿಲ್ಲ.
ಯಾರನ್ನೂ ತೆಗ್ದಿಲ್ಲ ಇಲ್ಲಿವರೆಗೂ?
ಇಲ್ಲ. ಜಸ್ಟಿಸ್ ವಿ ರಾಮಸ್ವಾಮಿ ಅವರ ಕೇಸ್ನಲ್ಲಿ nineteen ninety one ninety three proceeding ಶುರುವಾಗಿತ್ತು. ಕಮಿಟಿ ಕೂಡ ಅವರನ್ನ ದೋಷಿ ಅಂತ ಹೇಳಿತ್ತು. ಆದ್ರೆ ಲೋಕಸಭೆಯಲ್ಲಿ ವೋಟಿಂಗ್ ನಡೆದಾಗ ಆಡಳಿತ ಪಕ್ಷ ಕಾಂಗ್ರೆಸ್ ವೋಟಿಂಗ್ನಿಂದ ದೂರ ಉಳಿತು. ಸೊ ಮೋಷನ್ ಪಾಸ್ ಆಗ್ಲಿಲ್ಲ. ಇದು ಜಡ್ಜಸ್ಗಿರೋ ಸೆಕ್ಯೂರಿಟಿ ಆಫ್ ಟೆನ್ಯೂರ್ ತೋರಿಸುತ್ತೆ.
ಸರಿ. ಕೆಲವೊಮ್ಮೆ ಚೀಫ್ ಜಸ್ಟಿಸ್ ಲಭ್ಯ ಇಲ್ಲದಿದ್ರೆ ಅಥವಾ ಜಡ್ಜಸ್ ಕೊರತೆ ಆದ್ರೆ ಏನಾದ್ರೂ ಪರ್ಯಾಯ ವ್ಯವಸ್ಥೆಗಳಿವೆಯಾ?
ಹೌದು, ಮೂರು ತರಹದ ವ್ಯವಸ್ಥೆಗಳಿವೆ. ಒಂದು, ಆಕ್ಟಿಂಗ್ ಸಿಜೆಐ, ಕಾರ್ಯನಿರ್ವಾಹಕ ಮುಖ್ಯ ನ್ಯಾಯಮೂರ್ತಿ.
ಸಿಜೆಐ ಪೋಸ್ಟ್ ಖಾಲಿ ಇದ್ರೆ ಅಥವಾ ಅವರು ಕೆಲಸ ಮಾಡೋಕಾಗ್ಲಿಲ್ಲ ಅಂದ್ರೆ ರಾಷ್ಟ್ರಪತಿಗಳು ಬೇರೆ ಎಸ್ಸಿ ಜಡ್ಜನ್ನ ಆಕ್ಟಿಂಗ್ ಸಿಜೆಐ ಆಗಿ ನೇಮಿಸಬಹುದು.
ಓಕೆ.
ಎರಡನೇದು ಅಡ್ಹಾಕ್ ಜಡ್ಜ್, ತಾತ್ಕಾಲಿಕ ನ್ಯಾಯಾಧೀಶರು. ಕೋರ್ಟ್ ಸೆಷನ್ ನಡೆಸೋಕೆ ಬೇಕಾದಷ್ಟು ಪರ್ಮನೆಂಟ್ ಜಡ್ಜಸ್ ಕೋರಂ ಇಲ್ಲ ಅಂದ್ರೆ ಸಿಜೆಐ ಅವರು ರಾಷ್ಟ್ರಪತಿಗಳ ಪರ್ಮಿಷನ್ ತಗೊಂಡು ಸಂಬಂಧಪಟ್ಟ high court ಚೀಫ್ ಜಸ್ಟಿಸ್ ಜೊತೆ ಕನ್ಸಲ್ಟ್ ಮಾಡಿ high court ಜಡ್ಜ್ ಒಬ್ರನ್ನ, ಎಸ್ಸಿ ಜಡ್ಜ್ ಆಗೋಕೆ ಕ್ವಾಲಿಫೈಡ್ ಇರೋರನ್ನ ಅಡ್ಹಾಕ್ ಆಗಿ ಎಸ್ಸಿಗೆ ನೇಮಿಸಬಹುದು.
ಹ್ಮ್
ಮೂರನೆಯದು ರಿಟೈರ್ಡ್ ಜಡ್ಜ್, ನಿವೃತ್ತ ನ್ಯಾಯಾಧೀಶರು. ಸಿಜೆಐ ಅವರು ಮತ್ತೆ ರಾಷ್ಟ್ರಪತಿಗಳ ಪರ್ಮಿಷನ್ ಮತ್ತೆ ಆ ರಿಟೈರ್ಡ್ ಜಡ್ಜ್ ಅವರ ಒಪ್ಪಿಗೆ ತಗೊಂಡು ನಿವೃತ್ತ ಎಸ್ಸಿ ಅಥವಾ ಎಚ್ಸಿ ಜಡ್ಜ್ ಅವರನ್ನ ಸ್ವಲ್ಪ ಕಾಲ ಸುಪ್ರೀಂ ಕೋರ್ಟ್ನಲ್ಲಿ ಕೆಲಸ ಮಾಡಕ್ಕೆ ಕೇಳಬಹುದು.
ಸುಪ್ರೀಂ ಕೋರ್ಟ್ ದೆಹಲಿಲ್ ಮಾತ್ರ ಕೆಲಸ ಮಾಡುತ್ತಾ ಅಥವಾ ಬೇರೆ ಕಡೆನೂ ಅದರ ಬೆಂಚ್ ಇರ್ಬೋದಾ? ಮತ್ತೆ ಅದರ ಪ್ರೊಸೀಜರ್ ಯಾರು ಡಿಸೈಡ್ ಮಾಡ್ತಾರೆ?
ಸಂವಿಧಾನದ ಆರ್ಟಿಕಲ್ ಒನ್ ಥರ್ಟಿ ಪ್ರಕಾರ ಸುಪ್ರೀಂ ಕೋರ್ಟಿನ ಮುಖ್ಯ ಸ್ಥಾನ ದೆಹಲಿ. ಆದರೆ ರಾಷ್ಟ್ರಪತಿಗಳ ಅಪ್ರೂವಲ್ ಜೊತೆ ಸಿಜೆಐ ಅವರು ಬೇರೆ ಸ್ಥಳ ಅಥವಾ ಸ್ಥಳಗಳಲ್ಲೂ ಸುಪ್ರೀಂ ಕೋರ್ಟಿನ ಪೀಠವನ್ನ ಸ್ಥಾಪಿಸಬಹುದು. ಇದು ಆಪ್ಷನಲ್, ಕಂಪಲ್ಸರಿ ಅಲ್ಲ.
ಓಕೆ.
ಇನ್ನು ಪ್ರೊಸೀಜರ್ ಬಗ್ಗೆ ಆರ್ಟಿಕಲ್ ನೂರ ನಲವತ್ತೈದರ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ತಾನೇ ರಾಷ್ಟ್ರಪತಿಗಳ ಅಪ್ರೂವಲ್ನೊಂದಿಗೆ ತನ್ನ ಕಾರ್ಯವಿಧಾನ ಮತ್ತೆ ಪ್ರಕ್ರಿಯೆಗಳನ್ನ ರೆಗ್ಯುಲೇಟ್ ಮಾಡೋಕೆ ರೂಲ್ಸ್ ಮಾಡ್ಕೋಬಹುದು. ಮುಖ್ಯವಾಗಿ ಕಾನ್ಸ್ಟಿಟ್ಯೂಷನಲ್ ಕೇಸಸ್ ಅಥವಾ ಆರ್ಟಿಕಲ್ ಒನ್ ಫಾರ್ಟಿ ತ್ರೀಯರ ಅಡಿಯಲ್ಲಿ ಬರೋ ಪ್ರೆಸಿಡೆನ್ಷಿಯಲ್ ರೆಫರೆನ್ಸ್ಗಳನ್ನ ಮಿನಿಮಮ್ ಐದು ಜಡ್ಜಸ್ ಇರೋ ಬೆಂಚ್, ಕಾನ್ಸ್ಟಿಟ್ಯೂಷನ್ ಬೆಂಚ್ ಡಿಸೈಡ್ ಮಾಡುತ್ತೆ.
ಐದು ಜನ?
ಹೌದು. ಬೇರೆ ಕೇಸ್ಗಳನ್ನ ಸಾಮಾನ್ಯವಾಗಿ ಟೂ ಅಥವಾ ತ್ರೀ ಜಡ್ಜಸ್ ಇರೋ ಡಿವಿಷನ್ ಬೆಂಚ್ ವಿಚಾರಣೆ ಮಾಡುತ್ತೆ.
ಈಗ ಬಹಳ ಇಂಪಾರ್ಟೆಂಟ್ ವಿಷಯಕ್ಕೆ ಬರೋಣ. ನ್ಯಾಯಾಂಗದ ಸ್ವಾತಂತ್ರ್ಯ, ಅಂದ್ರೆ ಇಂಡಿಪೆಂಡೆನ್ಸ್ ಆಫ್ ಜುಡಿಷಿಯರಿ. ಇದು ಯಾಕೆ ಇಷ್ಟು ಮುಖ್ಯ ಮತ್ತೆ ನಮ್ಮ ಸಂವಿಧಾನ ಇದನ್ನ ಹೇಗೆ ಖಚಿತಪಡಿಸುತ್ತೆ?
ಪ್ರಜಾಪ್ರಭುತ್ವದಲ್ಲಿ ನ್ಯಾಯಾಂಗದ ಸ್ವಾತಂತ್ರ್ಯ ಇದೆಯಲ್ಲ, ಅದು ಅತ್ಯಂತ ಕ್ರಿಟಿಕಲ್. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಸಂವಿಧಾನದ ರಕ್ಷಕ, ನಮ್ಮೆಲ್ಲರ ಮೂಲಭೂತ ಹಕ್ಕುಗಳ ಗಾರ್ಡಿಯನ್, ಫೆಡರಲ್ ವಿವಾದಗಳನ್ನ ಬಗೆಹರಿಸೋ ಅಂಪೈರ್.
ಹೌದು.
ಈ ಎಲ್ಲಾ ಕೆಲ್ಸಗಳನ್ನ ನಿಷ್ಪಕ್ಷಪಾತವಾಗಿ, ಯಾವುದೇ ಒತ್ತಡಕ್ಕೆ ಮಣಿಯದೇ ಮಾಡಬೇಕು ಅಂದ್ರೆ ಅದಕ್ಕೆ ಸ್ವಾತಂತ್ರ್ಯ ಬೇಕೇ ಬೇಕು. ಎಕ್ಸಿಕ್ಯೂಟಿವ್, ಲೆಜಿಸ್ಲೇಚರ್ ಇವರ ಪ್ರಭಾವದಿಂದ ಮುಕ್ತವಾಗಿರ್ಬೇಕು. ಸಂವಿಧಾನವೇ ಇದಕ್ಕಾಗಿ ತುಂಬಾ ರಕ್ಷಣೆಗಳನ್ನ ಕೊಟ್ಟಿದೆ.
ಅದರಲ್ಲಿ ಕೆಲವು ಮೇನ್ ಪಾಯಿಂಟ್ಸ್ ಹೇಳಿ.
ಮುಖ್ಯವಾಗಿ ನಾವು ಆಗ್ಲೇ ಚರ್ಚೆ ಮಾಡಿದ ಹಾಗೆ ನೇಮಕಾತಿ ವಿಧಾನ. ಕೊಲೀಜಿಯಂ ಸಿಸ್ಟಮ್ ಇರೋದ್ರಿಂದ ಎಕ್ಸಿಕ್ಯೂಟಿವ್ನ ಸಂಪೂರ್ಣ ಹಿಡಿತ ಇಲ್ಲ. ಆಮೇಲೆ ಅಧಿಕಾರ ಅವಧಿಯ ಭದ್ರತೆ. ಆ ಪದಚ್ಯುತಿ ಪ್ರಕ್ರಿಯೆ ಎಷ್ಟು ಕಷ್ಟ ಇದೆ ನೋಡಿ.
ಹೌದು, ತೆಗೆಯೋದು ಸುಲಭ ಅಲ್ಲ.
ಆಮೇಲೆ ಅವರ ಸೇವಾ ಪರಿಸ್ಥಿತಿಗಳು.
ಸಂಬಳ, ಭತ್ಯೆ ಇತ್ಯಾದಿಗಳನ್ನು ನೇಮಕ ಆದ್ಮೇಲೆ ಅವರಿಗೆ ಡಿಸಡ್ವಾಂಟೇಜ್ ಆಗೋ ಹಾಗೆ ಚೇಂಜ್ ಮಾಡೋ ಹಾಗಿಲ್ಲ, ಫೈನಾನ್ಷಿಯಲ್ ಎಮರ್ಜೆನ್ಸಿ ಹೊರತುಪಡಿಸಿ. ಅವರ ಸಂಬಳಗಳೆಲ್ಲ ಭಾರತದ ಸಂಚಿತ ನಿಧಿಯಿಂದ, ಕನ್ಸಾಲಿಡೇಟೆಡ್ ಫಂಡ್ ಬರೋದ್ರಿಂದ ಪಾರ್ಲಿಮೆಂಟ್ನಲ್ಲಿ ಅದರ ಮೇಲೆ ವೋಟಿಂಗ್ ಇಲ್ಲ.
ಓ.
ಜಡ್ಜಸ್ನ ನಡತೆಯನ್ನ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡೋ ಹಾಗಿಲ್ಲ, ರಿಮೂವಲ್ ಪ್ರೊಸೀಡಿಂಗ್ಸ್ ಟೈಮ್ ಬಿಟ್ಟು. ರಿಟೈರ್ಮೆಂಟ್ ಆದ್ಮೇಲೆ ಪ್ರಾಕ್ಟೀಸ್ ಮಾಡೋ ಹಾಗಿಲ್ಲ. ತನಗೆ ಅಗೌರವ ತೋರಿದ್ರೆ, ಕಂಟೆಂಪ್ಟ್ ಆಫ್ ಕೋರ್ಟ್, ಶಿಕ್ಷೆ ಕೊಡೋ ಅಧಿಕಾರ ಇದೆ. ತನ್ನ ಸಿಬ್ಬಂದಿಯನ್ನ ತಾನೇ ನೇಮಿಸ್ಕೊಳ್ಳೋ ಸ್ವಾತಂತ್ರ್ಯ ಇದೆ. ಮತ್ತೆ ಕಾರ್ಯಾಂಗದಿಂದ ನ್ಯಾಯಾಂಗದ ಪ್ರತ್ಯೇಕತೆ, separation of judiciary from executive, Article fifty, ಇದೆಲ್ಲವೂ ಅದರ ಸ್ವಾತಂತ್ರ್ಯವನ್ನ ಬಲಪಡಿಸುತ್ತೆ.
ಇಲ್ಲಿಂದ ಇದು ನಿಜವಾಗಿಯೂ ಇಂಟ್ರೆಸ್ಟಿಂಗ್ ಆಗುತ್ತೆ. ಸುಪ್ರೀಂ ಕೋರ್ಟ್ನ ಪವರ್ಸ್ ಮತ್ತು ಜುರಿಸ್ಡಿಕ್ಷನ್. ಡಾಕ್ಟರ್ ಅಂಬೇಡ್ಕರ್ ಅವರೇ ಹೇಳಿದ್ರಂತೆ, ಬಹುಶಃ ಪ್ರಪಂಚದಲ್ಲೇ ಬೇರೆ ಯಾವ ಸುಪ್ರೀಂ ಕೋರ್ಟಿಗೂ ಇಲ್ಲದಷ್ಟು ಅಧಿಕಾರಗಳು ನಮ್ಮ ಸುಪ್ರೀಂ ಕೋರ್ಟ್ಗೆ ಇವೆ ಅಂತ.
ಹೌದು.
ಅವುಗಳನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣವೇ?
ಖಂಡಿತ. ಇದರ ಅಧಿಕಾರಗಳು ಬಹಳ ವಿಸ್ತಾರವಾಗಿವೆ. ಮುಖ್ಯವಾಗಿ original jurisdiction, writ jurisdiction, appellate jurisdiction, advisory jurisdiction, court of record, judicial review power, ಹೀಗೆ ತುಂಬಾ ಇವೆ.
ಮೊದಲಿಗೆ ಒರಿಜಿನಲ್ ಜುರಿಸ್ಡಿಕ್ಷನ್, ಮೂಲ ನ್ಯಾಯವ್ಯಾಪ್ತಿ, ಆರ್ಟ್ ಒನ್ ಥರ್ಟಿ ಒನ್. ಅಂದ್ರೆ ಯಾವ ಕೇಸುಗಳು ಡೈರೆಕ್ಟಾಗಿ ಸುಪ್ರೀಂ ಕೋರ್ಟಿಗೆ ಬರ್ತವೆ?
ಇದರ ಮುಖ್ಯ ಉದ್ದೇಶವೇ ನಮ್ಮ ಫೆಡರಲ್ ಸ್ಟ್ರಕ್ಚರಲ್ಲಿ ಬರೋ ವಿವಾದಗಳನ್ನ ಬಗೆಹರಿಸೋದು. ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಮತ್ತು ಒಂದು ಅಥವಾ ಹೆಚ್ಚು ರಾಜ್ಯಗಳ ನಡುವೆ ವಿವಾದ ಆದ್ರೆ.
Okay, centre versus state.
ಹೌದು. ಅಥವಾ ಸೆಂಟರ್ ಮತ್ತು ಕೆಲವು ರಾಜ್ಯಗಳು ಒಂದು ಕಡೆ, ಇನ್ನು ಕೆಲವು ರಾಜ್ಯಗಳು ಇನ್ನೊಂದು ಕಡೆ, ಅಥವಾ ಎರಡು ಅಥವಾ ಹೆಚ್ಚು ರಾಜ್ಯಗಳ ನಡುವೆ ಪರಸ್ಪರ ವಿವಾದ ಬಂದ್ರೆ, ಇಂಥ ಕೇಸ್ಗಳನ್ನ ಬೇರೆ ಯಾವ ಕೋರ್ಟು ವಿಚಾರಣೆ ಮಾಡೋ ಹಾಗಿಲ್ಲ. ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಬರಬೇಕು. ಅದಕ್ಕೆ ಇದು ಒರಿಜಿನಲ್ ಮತ್ತೆ ಎಕ್ಸ್ಕ್ಲೂಸಿವ್.
ಎಲ್ಲ ತರಹದ ವಿವಾದಗಳು ಇದರಡಿ ಬರ್ತಾವ?
ಇಲ್ಲ, ಕೆಲವು ಅಪವಾದಗಳಿವೆ. ಉದಾಹರಣೆಗೆ ನದಿ ನೀರು ಹಂಚಿಕೆ ವಿವಾದಗಳಿಗೆ ಟ್ರಿಬ್ಯೂನಲ್ಗಳಿವೆಯಲ್ಲ, ಅವು ಇಲ್ಲಿ ಬರೋಲ್ಲ. ಅಥವಾ ಸಂವಿಧಾನ ಬರೋ ಮುಂಚಿನ ಒಪ್ಪಂದಗಳಿಗೆ ಸಂಬಂಧಿಸಿದ ವಿವಾದಗಳು, ಸಾಮಾನ್ಯ ಕಮರ್ಷಿಯಲ್ ಡಿಸ್ಪ್ಯೂಟ್ಸ್, ಇವೆಲ್ಲ ಇದರ ವ್ಯಾಪ್ತಿಗೆ ಬರೋದಿಲ್ಲ.
ಸರಿ, ಇನ್ನು writ jurisdiction, Article thirty two. ಇದು ನಮ್ಮ ಫಂಡಮೆಂಟಲ್ ರೈಟ್ಸ್ ರಕ್ಷಣೆಗೆ ಸಂಬಂಧಿಸಿದ್ದು ಅಲ್ವಾ?
ಖಂಡಿತ. ಆರ್ಟಿಕಲ್ ಮೂವತ್ತೆರಡನೇ ಒಂದು ಫಂಡಮೆಂಟಲ್ ರೈಟ್. ಯಾವುದೇ ನಾಗರಿಕನ ಮೂಲಭೂತ ಹಕ್ಕು ಉಲ್ಲಂಘನೆಯಾದ್ರೆ ಅವನು ಅಥವಾ ಅವಳು ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟಿಗೆ ಹೋಗಿ ಪರಿಹಾರ ಕೇಳ್ಬೋದು.
ಓ, ಡೈರೆಕ್ಟಾಗಿ ಹೋಗ್ಬೋದಾ?
ಹೌದು. ಅದಕ್ಕೋಸ್ಕರ ಕೋರ್ಟ್ ಐದು ತರಹದ ರಿಟ್ಗಳನ್ನ, habeas corpus, mandamus, prohibition, certiorari, quo warranto ಅಂತ. ಸುಪ್ರೀಂ ಕೋರ್ಟ್ ನಮ್ಮ ಮೂಲಭೂತ ಹಕ್ಕುಗಳ ರಕ್ಷಕ ಮತ್ತು ಖಾತ್ರಿದಾರ, ಗ್ಯಾರಂಟರ್ ಆಗಿ ಕೆಲಸ ಮಾಡುತ್ತೆ.
ಆದ್ರೆ ಹೈಕೋರ್ಟ್ಗಳಿಗೂ ರಿಟ್ ಇಶ್ಯೂ ಮಾಡೋ ಪವರ್ ಇದೆಯಲ್ಲ, ಆರ್ಟಿಕಲ್ ಟೂ ಟ್ವೆಂಟಿ ಸಿಕ್ಸ್ ಅಡಿಯಲ್ಲಿ, ಹಾಗಾದ್ರೆ ಇವೆರಡಕ್ಕೂ ಏನು ವ್ಯತ್ಯಾಸ?
ಒಂದು ಮೇಜರ್ ವ್ಯತ್ಯಾಸ ಇದೆ. ಸುಪ್ರೀಂ ಕೋರ್ಟ್ ಆರ್ಟಿಕಲ್ ಥರ್ಟಿ ಟೂರ ಅಡಿಯಲ್ಲಿ ಕೇವಲ ಮೂಲಭೂತ ಹಕ್ಕುಗಳ ಉಲ್ಲಂಘನೆಗೆ ಮಾತ್ರ ರಿಟ್ ಇಶ್ಯೂ ಮಾಡ್ಬೋದು.
Only fundamental rights.
ಹೌದು. ಆದ್ರೆ ಹೈಕೋರ್ಟ್ಗಳು ಆರ್ಟಿಕಲ್ ಟೂ ಟ್ವೆಂಟಿ ಸಿಕ್ಸ್ರ ಅಡಿಯಲ್ಲಿ ಮೂಲಭೂತ ಹಕ್ಕುಗಳ ಜೊತೆಗೆ ಎನಿ ಅದರ್ ಪರ್ಪಸ್, ಅಂದ್ರೆ ಬೇರೆ ಸಾಮಾನ್ಯ ಕಾನೂನುಬದ್ಧ ಹಕ್ಕುಗಳ ಉಲ್ಲಂಘನೆಗೂ ರಿಟ್ ಇಶ್ಯೂ ಮಾಡ್ಬೋದು. ಈ ದೃಷ್ಟಿಯಿಂದ ನೋಡಿದ್ರೆ ಹೈಕೋರ್ಟಿನ ರಿಟ್ ಪವರ್ ಟೆಕ್ನಿಕಲಿ ಸುಪ್ರೀಂ ಕೋರ್ಟ್ಗಿಂತ ವೈಡರ್ ಆಗಿದೆ.
ಹೌದಾ? ಇದು ಇಂಟ್ರೆಸ್ಟಿಂಗ್.
ಆದ್ರೆ ಸುಪ್ರೀಂ ಕೋರ್ಟಿನ ರಿಟ್ ದೇಶದ ಎಲ್ಲಿ ಬೇಕಾದ್ರೂ ಅಪ್ಲೈ ಆಗುತ್ತೆ. ಹೈಕೋರ್ಟಿದ್ದು ಅದರ ಟೆರಿಟೋರಿಯಲ್ ಜುರಿಸ್ಡಿಕ್ಷನ್ಗೆ ಸೀಮಿತ. ಮತ್ತೆ ಆರ್ಟಿಕಲ್ ಥರ್ಟಿ ಟೂರ ಅಡಿಯಲ್ಲಿ ಪರಿಹಾರ ಕೇಳೋದು ನಮ್ಮ ಹಕ್ಕು. ಸುಪ್ರೀಂ ಕೋರ್ಟ್ ಅದನ್ನ ಸುಲಭವಾಗಿ ನಿರಾಕರಿಸೋ ಹಾಗಿಲ್ಲ. ಆರ್ಟಿಕಲ್ ಟೂ ಟ್ವೆಂಟಿ ಸಿಕ್ಸ್ ಸ್ವಲ್ಪ ಡಿಸ್ಕ್ರಿಷನರಿ.
ಸರಿ, ಈಗ ಅತಿ ದೊಡ್ಡ ಭಾಗಕ್ಕೆ ಬರೋಣ. ಅಪೀಲ್ ನ್ಯಾಯವ್ಯಾಪ್ತಿ, ಅಪಲೇಟ್ ಜ್ಯೂರಿಸ್ಡಿಕ್ಷನ್. ಸುಪ್ರೀಂ ಕೋರ್ಟ್ ಮುಖ್ಯವಾಗಿ ಅಪೀಲ್ ಕೋರ್ಟ್ ತಾನೇ?
ಹೌದು, ಅದರ ಹೆಚ್ಚಿನ ಕೆಲಸ ಅಪೀಲ್ಗಳನ್ನ ಕೇಳೋದೇ ಆಗಿದೆ. ಹೈಕೋರ್ಟ್ಗಳ ತೀರ್ಪುಗಳ ವಿರುದ್ಧ ಇಲ್ಲಿಗೆ ಅಪೀಲ್ ಬರ್ಬೋದು. ಇದರಲ್ಲಿ ಮುಖ್ಯವಾಗಿ ನಾಲ್ಕು ವಿಧಗಳಿವೆ.
ಯಾವುವು?
ಒಂದು, ಸಾಂವಿಧಾನಿಕ ವಿಷಯಗಳು, ಕಾನ್ಸ್ಟಿಟ್ಯೂಷನಲ್ ಮ್ಯಾಟರ್ಸ್. high court ಒಂದು ಕೇಸ್ನಲ್ಲಿ ಸಂವಿಧಾನದ ಇಂಟರ್ಪ್ರಿಟೇಷನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಬ್ಸ್ಟ್ಯಾನ್ಷಿಯಲ್ ಕ್ವೆಶ್ಚನ್ ಆಫ್ ಲಾ ಇದೆ ಅಂತ ಸರ್ಟಿಫೈ ಮಾಡಿದ್ರೆ ಇಲ್ಲಿಗೆ ಅಪೀಲ್ ಬರ್ಬೋದು.
ಓಕೆ.
ಎರಡು, ದಿವಾಣಿ ವಿಷಯಗಳು, ಸಿವಿಲ್ ಮ್ಯಾಟರ್ಸ್. high court ಕೇಸ್ನಲ್ಲಿ ಜನರಲ್ ಇಂಪಾರ್ಟೆನ್ಸ್ ಇರೋ ಸಬ್ಸ್ಟ್ಯಾನ್ಷಿಯಲ್ ಕ್ವೆಶ್ಚನ್ ಆಫ್ ಲಾ ಇದೆ ಮತ್ತೆ ಅದನ್ನ ಸುಪ್ರೀಂ ಕೋರ್ಟೇ ಡಿಸೈಡ್ ಮಾಡಬೇಕು ಅಂತ ಸರ್ಟಿಫೈ ಮಾಡಿದ್ರೆ. ಮೂರು, ಕ್ರಿಮಿನಲ್ ವಿಷಯಗಳು, ಕ್ರಿಮಿನಲ್ ಮ್ಯಾಟರ್ಸ್. ಇದರಲ್ಲಿ high court ಎ ಕೆಳ ಕೋರ್ಟ್ ಕೊಟ್ಟ ಖುಲಾಸೆಯನ್ನ, ಅಕ್ವಿಟಲ್ನ ಕ್ಯಾನ್ಸಲ್ ಮಾಡಿ ಮರಣದಂಡನೆ ಕೊಟ್ರೆ, ಅಥವಾ ಬಿ ತಾನೇ ಒಂದು ಕೇಸನ್ನ ಕೆಳಕೋರ್ಟಿನಿಂದ ತರಿಸ್ಕೊಂಡು ವಿಚಾರಣೆ ಮಾಡಿ ಮರಣದಂಡನೆ ಕೊಟ್ರೆ, ಅಥವಾ ಸಿ ಈ ಕೇಸ್ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗಲು ಯೋಗ್ಯವಾಗಿದೆ, ಫಿಟ್ ಫಾರ್ ಅಪೀಲ್ ಅಂತ ಸರ್ಟಿಫೈ ಮಾಡಿದ್ರೆ.
ಹ್ಮ್
ನಾಲ್ಕನೆಯದು ಮತ್ತು ಬಹಳ ಮುಖ್ಯವಾದದ್ದು, ವಿಶೇಷ ಅನುಮತಿಯ ಮೂಲಕ ಮೇಲ್ಮನವಿ, appeal by special leave, Art hundred and thirty six. ಇದು ಸುಪ್ರೀಂ ಕೋರ್ಟಿನ ಒಂದು extraordinary power.
Special leave petition ಅಂತಾರಲ್ಲ, ಅದೇನಾ?
ಹೌದು, ಅದೇ. ಸುಪ್ರೀಂ ಕೋರ್ಟ್ ತನ್ನ ವಿವೇಚನೆಯಿಂದ, ಡಿಸ್ಕ್ರೀಷನ್, ಭಾರತದ ಯಾವುದೇ ಕೋರ್ಟ್ ಅಥವಾ ಟ್ರಿಬ್ಯುನಲ್ನ, ಮಿಲಿಟರಿ ಕೋರ್ಟ್ ಬಿಟ್ಟು, ಯಾವುದೇ ಜಡ್ಜ್ಮೆಂಟ್, ಡಿಕ್ರಿ, ಆರ್ಡರ್ ವಿರುದ್ಧ ಅಪೀಲ್ ಮಾಡೋಕೆ ಸ್ಪೆಷಲ್ ಪರ್ಮಿಷನ್ ಕೊಡಬಹುದು. ಇದು ಹಕ್ಕಲ್ಲ, ಕೋರ್ಟಿನ ವಿವೇಚನೆಗೆ ಬಿಟ್ಟಿದ್ದು. ಇದನ್ನ ರೇರ್ ಆಗಿ ಗಂಭೀರ ಅನ್ಯಾಯವನ್ನು ಸರಿಪಡಿಸ್ಲಿಕ್ಕೆ ಮಾತ್ರ ಬಳಸಲಾಗತ್ತೆ.
ಇನ್ನು ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ನಿಂದ ಸಲಹೆ ಕೇಳೋ ಅಧಿಕಾರ, Advisory Jurisdiction Art one forty three ಇದೆಯಲ್ಲ, ಅದು ಹೇಗೆ ಕೆಲಸ ಮಾಡುತ್ತೆ?
ಹೌದು, ಆರ್ಟಿಕಲ್ ಒನ್ ಫಾರ್ಟಿ ತ್ರೀರ ಅಡಿಯಲ್ಲಿ ಪ್ರೆಸಿಡೆಂಟ್ ಎರಡು ಸಂದರ್ಭಗಳಲ್ಲಿ ಸುಪ್ರೀಂ ಕೋರ್ಟಿನ ಒಪಿನಿಯನ್ ಕೇಳಬಹುದು. ಒಂದು, ಸಾರ್ವಜನಿಕ ಪ್ರಾಮುಖ್ಯತೆ ಇರೋ ಯಾವುದಾದ್ರೂ ಕಾನೂನು ಅಥವಾ ವಾಸ್ತವಾಂಶವ ಪ್ರಶ್ನೆ, question of law or fact, ಎದ್ದಿದೆ ಅಥವಾ ಏಳುವ ಸಾಧ್ಯತೆ ಇದೆ ಅಂತ ಅನ್ಸಿದ್ರೆ.
ಈ ಸಂದರ್ಭದಲ್ಲಿ ಕೋರ್ಟ್ ಸಲಹೆ ಕೊಡ್ಲೇಬೇಕಾ?
ಇಲ್ಲ, ಈ ಮೊದಲನೇ ಸಂದರ್ಭದಲ್ಲಿ ಕೋರ್ಟ್ ಸಲಹೆ ಕೊಡಬಹುದು ಅಥವಾ ಕೊಡದೇ ಇರಬಹುದು. ಅದು ಅದರ ಇಷ್ಟ.
ಓಕೆ.
ಎರಡನೇ ಸಂದರ್ಭ, ಸಂವಿಧಾನ ಬರೋದಕ್ಕಿಂತ ಮುಂಚಿನ ಯಾವುದಾದ್ರೂ ಟ್ರೀಟಿ, ಅಗ್ರಿಮೆಂಟ್ ಇತ್ಯಾದಿಗಳಿಂದ ವಿವಾದ ಉದ್ಭವಿಸಿದ್ರೆ. ಈ ಕೇಸ್ನಲ್ಲಿ ಮಾತ್ರ ಸುಪ್ರೀಂ ಕೋರ್ಟ್ ತನ್ನ ಸಲಹೆಯನ್ನ ಕೊಡಲೇಬೇಕು.
ಆ ಸಲಹೆ ಸರ್ಕಾರಕ್ಕೆ ಬೈಂಡಿಂಗ್ ಆಗಿರುತ್ತಾ?
ಇಲ್ಲ, ಬಹಳ ಮುಖ್ಯವಾದ ಪಾಯಿಂಟ್ ಇದು. ಸುಪ್ರೀಂ ಕೋರ್ಟ್ ಕೊಡುವ ಸಲಹೆ ರಾಷ್ಟ್ರಪತಿಗಳ ಮೇಲೆ, ಅಂದ್ರೆ ಸರ್ಕಾರದ ಮೇಲೆ ಬಂಧನಕಾರಿ ಅಲ್ಲ, not binding. ಇದರಿಂದ ಸರ್ಕಾರಕ್ಕೆ ಒಂದು ಅಥಾರಿಟೇಟಿವ್ ಲೀಗಲ್ ಒಪಿನಿಯನ್ ಸಿಗುತ್ತೆ ಅಷ್ಟೇ.
ಸುಪ್ರೀಂ ಕೋರ್ಟನ್ನ ದಾಖಲೆ ನ್ಯಾಯಾಲಯ, Court of Record Art one twenty nine ಅಂತ ಕೂಡ ಕರೀತಾರೆ. ಇದರ ಅರ್ಥವೇನು?
ಇದಕ್ಕೆ ಎರಡು ಮುಖ್ಯ ಅರ್ಥಗಳಿವೆ. ಒಂದು, ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ಸ್, ಪ್ರೊಸೀಡಿಂಗ್ಸ್ ಎಲ್ಲವನ್ನೂ ಪರ್ಮನೆಂಟ್ ಆಗಿ ರೆಕಾರ್ಡ್ ಮಾಡಿ ಇಡಲಾಗುತ್ತೆ. ಅವುಗಳಿಗೆ ಎವಿಡೆನ್ಷಿಯರಿ ವ್ಯಾಲ್ಯೂ ಇರುತ್ತೆ ಮತ್ತು ಅವು ಕೆಳ ನ್ಯಾಯಾಲಯಗಳಿಗೆ ಕಾನೂನುಪೂರ್ವ ನಿದರ್ಶನಗಳಾಗಿ ಬೈಂಡಿಂಗ್ ಆಗಿರ್ತವೆ.
ಸರಿ, ಇನ್ನೊಂದು ಅರ್ಥ?
ಇನ್ನೊಂದು ಮತ್ತು ಬಹಳ ಮುಖ್ಯವಾದದ್ದು, ತನಗೆ ಅಗೌರವ ತೋರಿದ್ರೆ ಅಥವಾ ತನ್ನ ಆದೇಶಗಳನ್ನ ಬೇಕಂತ ಉಲ್ಲಂಘಿಸಿದ್ರೆ ಅದನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಪರಿಗಣಿಸಿ ಶಿಕ್ಷೆ ವಿಧಿಸುವ ಅಧಿಕಾರ ಹೊಂದಿದೆ. ಇದು ಕೋರ್ಟಿನ ಘನತೆ, ಅಧಿಕಾರವನ್ನ ಕಾಪಾಡೋಕೆ ಬೇಕಾದ ಪವರ್.
ಇನ್ನು ಜುಡಿಷಿಯಲ್ ರಿವ್ಯೂ, ನ್ಯಾಯಾಂಗ ವಿಮರ್ಶೆ. ಇದು ಪ್ರಜಾಪ್ರಭುತ್ವದಲ್ಲಿ ಬಹಳ ಮುಖ್ಯವಾದ ಪವರ್ ಅಲ್ವಾ?
ಖಂಡಿತವಾಗಿಯೂ. ಪಾರ್ಲಿಮೆಂಟ್ ಅಥವಾ ರಾಜ್ಯ ಶಾಸನ ಸಭೆಗಳು ಮಾಡಿದ ಕಾನೂನುಗಳು ಅಥವಾ ಸರ್ಕಾರ ಹೊರಡಿಸಿದ ಆದೇಶಗಳು ಸಂವಿಧಾನಕ್ಕೆ ಅನುಗುಣವಾಗಿದೆಯಾ ಇಲ್ಲವಾ ಅಂತ ಪರಿಶೀಲಿಸೋ ಅಧಿಕಾರವೇ ನ್ಯಾಯಾಂಗ ವಿಮರ್ಶೆ.
ಸಂವಿಧಾನಕ್ಕೆ ವಿರುದ್ಧವಾಗಿದ್ರೆ?
ವಿರುದ್ಧವಾಗಿದ್ರೆ ಆ ಕಾನೂನು ಅಥವಾ ಆದೇಶವನ್ನ ಅಸಿಂಧು, ಅಲ್ಟ್ರಾವೈಸ್ ಅಂತ ಘೋಷಿಸಬಹುದು. ಇದು ಸಂವಿಧಾನದ ಸುಪ್ರೀಮಸಿ ಮತ್ತೆ ಫಂಡಮೆಂಟಲ್ ರೈಟ್ಸ್ಗಳನ್ನ ಕಾಪಾಡುತ್ತೆ. ಜುಡಿಷಿಯಲ್ ರಿವ್ಯೂ ಅನ್ನೋ ಪದ ಸಂವಿಧಾನದಲ್ಲಿ ಎಲ್ಲೂ ಇಲ್ದಿದ್ರೂ Article thirteen, thirty two, two twenty six ಇತ್ಯಾದಿಗಳಿಂದ ಈ ಪವರ್ ಸ್ಪಷ್ಟವಾಗಿ ಸಿಗುತ್ತೆ. ಇದನ್ನ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ನ ಭಾಗ ಅಂತನೂ ಪರಿಗಣಿಸಲಾಗಿದೆ.
ಸುಪ್ರೀಂ ಕೋರ್ಟ್ ತನ್ನದೇ ಜಜ್ಮೆಂಟ್ಗಳನ್ನು ರಿವ್ಯೂ ಮಾಡ್ಬೋದಾ, ಬದಲಾಯಿಸ್ಬೋದಾ?
ಹೌದು, ಮಾಡಬಹುದು. ಅದಕ್ಕೆ ಪುನರ್ವಿಮರ್ಶಾ ನ್ಯಾಯವ್ಯಾಪ್ತಿ ಅಂತ ಇದೆ. ಸುಪ್ರೀಂ ಕೋರ್ಟ್ ತನ್ನ ಹಿಂದಿನ ತೀರ್ಪುಗಳಿಗೆ ಸ್ಟ್ರಿಕ್ಟಾಗಿ ಬದ್ಧವಾಗಿಲ್ಲ. ಏನಾದ್ರೂ ಹೊಸ ಸಾಕ್ಷಿ ಸಿಕ್ಕರೆ ಅಥವಾ ತೀರ್ಪಿನಲ್ಲೇ ಏನಾದ್ರೂ ಸ್ಪಷ್ಟವಾದ ತಪ್ಪು, error apparent on the face of the record ಇದ್ರೆ ಅಥವಾ ಬೇರೆ ಯಾವುದಾದ್ರೂ ಸಾಕಷ್ಟು ಕಾರಣ ಇದ್ರೆ ತನ್ನದೇ ತೀರ್ಪನ್ನ ರಿವ್ಯೂ ಮಾಡಬಹುದು.
ಇದಕ್ಕಾಗಿ ಪ್ರತ್ಯೇಕ ಅರ್ಜಿ ಹಾಕ್ಬೇಕಾ?
ಹೌದು, ರಿವ್ಯೂ ಪೆಟಿಷನ್ ಹಾಕಬಹುದು. ತೀರಾ ರೇರ್ ಕೇಸ್ಗಳಲ್ಲಿ ರಿವ್ಯೂ ಪೆಟಿಷನ್ ಕೂಡ ರಿಜೆಕ್ಟ್ ಆದ್ಮೇಲೆ ಕ್ಯುರೇಟಿವ್ ಪೆಟಿಷನ್ ಅನ್ನೋ ಒಂದು ಕೊನೆಯ ಅವಕಾಶವೂ ಇದೆ.
ಅದನ್ನ ರೂಪಾ ಹುರ್ರಾ ಕೇಸ್ನಲ್ಲಿ ಎರಡು ಸಾವಿರದ ಎರಡರಲ್ಲಿ ಕೋರ್ಟೇ ರೂಪಿಸಿದೆ.
ಅಂತಿಮವಾಗಿ ಸಂವಿಧಾನದ ಇಂಟರ್ಪ್ರಿಟೇಷನ್ನಲ್ಲಿ ಅದರ ಪಾತ್ರವೇನು?
ಸುಪ್ರೀಂ ಕೋರ್ಟೇ ಸಂವಿಧಾನದ ಅಂತಿಮ ವ್ಯಾಖ್ಯಾನಕಾರ. ಸಂವಿಧಾನದ ಪದಗಳು, ವಾಕ್ಯಗಳು, ಅದರ ಆಶಯಗಳನ್ನ ಅರ್ಥೈಸುವ ಫೈನಲ್ ಅಥಾರಿಟಿ ಇದಕ್ಕಿದೆ. ಇದಕ್ಕೋಸ್ಕರ ಅದು ಬೇರೆ ಬೇರೆ ಜುಡಿಷಿಯಲ್ ಡಾಕ್ಟ್ರಿನ್ಗಳನ್ನ, ಸಿದ್ಧಾಂತಗಳನ್ನ ಬಳಸುತ್ತೆ.
ಇವೆಲ್ಲದರ ಜೊತೆಗೆ ಬೇರೆ ಕೆಲವು ಇಂಪಾರ್ಟೆಂಟ್ ಪವರ್ಸ್ ಇವೆಯಾ?
ಹೌದು, ಚಿಕ್ಕದಾಗಿ ಹೇಳೋದಾದ್ರೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಎಲೆಕ್ಷನ್ ಡಿಸ್ಪ್ಯೂಟ್ಸ್ಗಳನ್ನ ಡಿಸೈಡ್ ಮಾಡೋದು, ಇದು ಸುಪ್ರೀಂ ಕೋರ್ಟಿನ ಒರಿಜಿನಲ್, ಎಕ್ಸ್ಕ್ಲೂಸಿವ್ ಮತ್ತು ಫೈನಲ್ ಜುರಿಸ್ಡಿಕ್ಷನ್.
ಓಹ್.
ಆಮೇಲೆ Upsc ಅಥವಾ ಸ್ಟೇಟ್ ಪಿಎಸ್ಸಿಗೆ ಚೇರ್ಮನ್ ಮೆಂಬರ್ಗಳ ನಡತೆ ಬಗ್ಗೆ ಎನ್ಕ್ವೈರಿ ನಡೆಸಿ ರಾಷ್ಟ್ರಪತಿಗಳಿಗೆ ರಿಪೋರ್ಟ್ ಕೊಡೋದು. ಈ ರಿಪೋರ್ಟ್ ರಾಷ್ಟ್ರಪತಿಗಳಿಗೆ ಬೈಂಡಿಂಗ್ ಆಗತ್ತೆ. high court ಗಳಲ್ಲಿ ಪೆಂಡಿಂಗ್ ಇರೋ ಕೇಸ್ಗಳನ್ನ ತನಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ತಾನೇ ಡಿಸೈಡ್ ಮಾಡೋದು. ಸುಪ್ರೀಂ ಕೋರ್ಟ್ ಘೋಷಿಸಿದ ಕಾನೂನು, law declared by Supreme Court, ದೇಶದ ಎಲ್ಲಾ ಕೋರ್ಟ್ಗಳಿಗೂ ಬೈಂಡಿಂಗ್ ಆಗಿರುತ್ತೆ, ಆರ್ಟ್ ಒನ್ ಫಾರ್ಟಿ ಒನ್. ಹೀಗೆ ಇನ್ನೂ ಕೆಲವು ಅಧಿಕಾರಗಳಿವೆ.
ನಮ್ಮ ಸುಪ್ರೀಂ ಕೋರ್ಟ್ನ ಅಮೆರಿಕದ ಸುಪ್ರೀಂ ಕೋರ್ಟ್ಗೆ ಹೋಲಿಸಿದ್ರೆ ಮೇನ್ ವ್ಯತ್ಯಾಸಗಳೇನು?
ಕೆಲವು ಮೇನ್ ಡಿಫ್ರೆನ್ಸಸ್: ನಮ್ಮ ಅಪೀಲ್ ಜುರಿಸ್ಡಿಕ್ಷನ್ ತುಂಬಾ ವೈಡ್ ಇದೆ. ಕಾನ್ಸ್ಟಿಟ್ಯೂಷನಲ್, ಸಿವಿಲ್, ಕ್ರಿಮಿನಲ್ ಎಲ್ಲಾ ಕೇಳ್ತೀವಿ. ಅಮೆರಿಕದ್ದು ಮುಖ್ಯವಾಗಿ ಕಾನ್ಸ್ಟಿಟ್ಯೂಷನಲ್ ಕೇಸಸ್. ನಮ್ಮಲ್ಲಿ advisory jurisdiction Art one forty three ಇದೆ, ಅಮೆರಿಕದಲ್ಲಿ ಇಲ್ಲ.
ಜುಡಿಷಿಯಲ್ ರಿವ್ಯೂ ಬಗ್ಗೆ?
America due process of law follow ಮಾಡುತ್ತೆ. ಅದು ಸ್ವಲ್ಪ ಹೆಚ್ಚು ವಿಸ್ತಾರ. ಕಾನೂನಿನ ಫೇರ್ನೆಸ್, ರೀಸನಬಲ್ನೆಸ್ ಎಲ್ಲವನ್ನೂ ಪ್ರಶ್ನಿಸಬಹುದು. ಮತ್ತೆ ನಮ್ದು ಇಂಟಿಗ್ರೇಟೆಡ್ ಜುಡಿಷಿಯರಿ, ಅಮೆರಿಕದ್ದು ಡ್ಯೂಯಲ್ ಸಿಸ್ಟಮ್.
ಸುಪ್ರೀಂ ಕೋರ್ಟ್ನಲ್ಲಿ ಅಡ್ವೊಕೇಟ್ಸ್ ಬಗ್ಗೆ ಒಂದು ಸಣ್ಣ ಮಾಹಿತಿ ಇತ್ತಲ್ಲ?
ಹೌದು, ಮೂರು ಕ್ಯಾಟಗರಿ ಇರುತ್ತೆ. ಸೀನಿಯರ್ ಅಡ್ವೊಕೇಟ್ಸ್, ಇವರನ್ನ ಕೋರ್ಟೆ ಅವರ ಎಬಿಲಿಟಿ, ಎಕ್ಸ್ಪೀರಿಯನ್ಸ್ ನೋಡಿ ಡೆಸಿಗ್ನೇಟ್ ಮಾಡುತ್ತೆ. ಆಮೇಲೆ ಅಡ್ವೊಕೇಟ್ಸ್ ಆನ್ ರೆಕಾರ್ಡ್, ಎಒಆರ್, ಇವರು ಮಾತ್ರ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಫೈಲ್ ಮಾಡೋದು, ಡಾಕ್ಯುಮೆಂಟ್ಸ್ ಹಾಕೋದು ಮಾಡ್ಬೋದು. ಇವರಿಗಾಗಿಯೇ ಒಂದು ಪರೀಕ್ಷೆ ಇರುತ್ತೆ.
ಹ್ಮ್
ಮೂರನೇವರು ಅದರ್ ಅಡ್ವೊಕೇಟ್ಸ್, ಅಂದ್ರೆ ಯಾವುದೇ ಸ್ಟೇಟ್ ಬಾರ್ ಕೌನ್ಸಿಲ್ನಲ್ಲಿ ರಿಜಿಸ್ಟರ್ ಆಗಿರೋ ವಕೀಲರು. ಇವರು ಎಒಆರ್ ಮೂಲಕ ಅಪಿಯರ್ ಆಗಿ ವಾದ ಮಾಡ್ಬೋದು, ಆದ್ರೆ ಡೈರೆಕ್ಟ್ ಆಗಿ ಫೈಲ್ ಮಾಡೋ ಹಾಗಿಲ್ಲ.
ಓಕೆ, ಹಾಗಾದ್ರೆ ಇವತ್ತಿನ ಈ ಡಿಸ್ಕಷನ್ನಿಂದ ನಾವೇನ್ ಕಲ್ತ್ವಿ? ಸುಪ್ರೀಂ ಕೋರ್ಟಿನ ಸ್ಟ್ರಕ್ಚರ್, ಜಡ್ಜಸ್ ಅಪಾಯಿಂಟ್ಮೆಂಟಿನ ಇಂಟ್ರೆಸ್ಟಿಂಗ್ ಜರ್ನಿ, ವಿಶೇಷವಾಗಿ ಕೊಲೀಜಿಯಂ ಸಿಸ್ಟಮ್ ಹೇಗೆ ಬಂತು, ಅದರ ಸುತ್ತ ಇರೋ ವಿವಾದಗಳು, ಎನ್ ಜೆ ಎ ಸಿ ಪ್ರಯತ್ನ, ಅದಕ್ಕೆ ಕೋರ್ಟಿನ ಪ್ರತಿಕ್ರಿಯೆ.
ಹ್ಮ್ ಹೌದು.
ಆಮೇಲೆ ಜಡ್ಜಸ್ಗೆ ಸಿಕ್ಕಿರೋ ಇಂಡಿಪೆಂಡೆನ್ಸ್ ಗಾರ್ಡ್ಗಳು, ಅವರನ್ನ ತೆಗೆಯೋಕೆ ಇರೋ ಕಷ್ಟದ ಪ್ರೊಸೀಜರು, ಮತ್ತೆ ಅದರ ಅಗಾಧವಾದ ಪವರ್ಸ್, ಅದು ಹೇಗೆ ಸೆಂಟರ್ ಸ್ಟೇಟ್ ಜಗಳ ಬಗೆಹರಿಸುತ್ತೆ, ನಮ್ಮ ಫಂಡಮೆಂಟಲ್ ರೈಟ್ಸ್ ಕಾಪಾಡುತ್ತೆ, ಕೆಳ ಕೋರ್ಟ್ ಜಡ್ಜ್ಮೆಂಟ್ಗಳನ್ನು ರಿವ್ಯೂ ಮಾಡುತ್ತೆ, ಅಡ್ವೈಸ್ ಕೊಡುತ್ತೆ, ಕಂಟೆಂಪ್ಟ್ಗೆ ಶಿಕ್ಷೆ ಕೊಡುತ್ತೆ, ಮತ್ತೆ ಫೈನಲಿ ಸಂವಿಧಾನವನ್ನ ಹೇಗೆ ಇಂಟರ್ಪ್ರೆಟ್ ಮಾಡುತ್ತೆ.
ಎಲ್ಲವನ್ನೂ ನೋಡಿದ್ವಿ.
ಖಂಡಿತ.
ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ ಭಾರತದ ಡೆಮಾಕ್ರಸಿ ಮತ್ತೆ ರೂಲ್ ಆಫ್ ಲಾನಲ್ಲಿ ಸುಪ್ರೀಂ ಕೋರ್ಟಿನ ಪಾತ್ರ ಎಷ್ಟು ಸೆಂಟ್ರಲ್ ಆಗಿದೆ ಅಂತ.
ಹೌದು.
ಅದರ ಇಂಡಿಪೆಂಡೆನ್ಸ್ ಮತ್ತೆ ಅದರ ಪವರ್ಸ್ನ ನಡುವಿನ ಆ ಸೂಕ್ಷ್ಮ ಬ್ಯಾಲೆನ್ಸ್ ಇದೆಯಲ್ಲ, ಅದು ನಮ್ಮ ಇಡೀ ಸಿಸ್ಟಮ್ಗೆ ತುಂಬಾ ಮುಖ್ಯ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ ಕೇಳೋಣವೇ?
ಖಂಡಿತ. ನ್ಯಾಯಾಂಗದ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುವುದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಅದರ ಹೊಣೆಗಾರಿಕೆ ಮತ್ತು ಪಾರದರ್ಶಕತೆ. ಹಾಗೆಯೇ ನ್ಯಾಯಾಂಗದ ಸಕ್ರಿಯತೆ, ಜುಡಿಷಿಯಲ್ ಆಕ್ಟಿವಿಸಮ್ ಮತ್ತು ನ್ಯಾಯಾಂಗದ ಸಂಯಮ, ಜುಡಿಷಿಯಲ್ ರೀಸ್ಟ್ರೈಂಟ್ ನಡುವೆ ಹಾಗೂ ಕಾರ್ಯಾಂಗ ಮತ್ತು ಶಾಸಕಾಂಗಗಳೊಂದಿಗಿನ ಅದರ ಸಂಬಂಧದಲ್ಲಿ ಒಂದು ಸೂಕ್ತವಾದ ಸಮತೋಲನವನ್ನು ಹೇಗೆ ಸಾಧಿಸಬಹುದು?
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಯಾಕಂದ್ರೆ ಈ ಮೂರು ಅಂಗಗಳು, ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್, ಜುಡಿಷಿಯರಿ, ತಮ್ಮ ತಮ್ಮ ಲಿಮಿಟ್ಸ್ನ ಗೌರವಿಸ್ತಾ ಹೇಗೆ ಜೊತೆಯಾಗಿ ಕೆಲಸ ಮಾಡಬಹುದು ಅನ್ನೋದೇ ನಮ್ಮ ಪ್ರಜಾಪ್ರಭುತ್ವದ ಆರೋಗ್ಯಕ್ಕೆ ಕೀಲಿಕೆ.
ಈ ಆಲೋಚನೆಯೊಂದಿಗೆ ಇಂದಿನ ಈ ಆಳವಾದ ವಿಶ್ಲೇಷಣೆಯನ್ನು ಇಲ್ಲಿಗೆ ಮುಗಿಸೋಣ. ತುಂಬ ಧನ್ಯವಾದಗಳು.
ಧನ್ಯವಾದಗಳು.